ಎಲ್ಲ ಪೂಜ್ಯರಿಗೂ, ಜಗದ್ಗುರುಗಳಿಗೂ, ಮಠಾಧೀಶರಿಗೂ, ಹಿರಿಯ ಗುರುಗಳಿಗೂ ವಂದಿಸ್ತೇನೆ. ಸಮಯದ ಅಭಾವ ಇದೆ, ಎರಡೇ ವಾಕ್ಯಗಳನ್ನು ಮಾತಾಡ್ತೇನೆ. ಈ ಭಗವಂತನ ಸೃಷ್ಟಿಯಲ್ಲಿ ಅತ್ಯಂತ ವಿಚಿತ್ರವಾಗಿರುವಂತಹ ಸೃಷ್ಟಿ ಇದು. ದಾತವ್ಯ ಮಿತಿ ಯದ್ದಾನಂ ದೀಯತೆ ಅನುಪಕಾರಿಣೆ ದೇಶ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ ಅಂಥೇಳಿ ಶಾಸ್ತ್ರಗಳು ಹೇಳ್ತವೆ. ದೀಯನೇಚೆ ಅನುಪಕಾರಿಣೆ, ಯಾವುದೇ ಕೂಡ ಕೊಟ್ಟಿದ ನಂತರ ಉಪಕಾರವನ್ನ ಬಯಸದೆ ಕೊಡುವಂತ ದಾನ ಅದು ಅತ್ಯಂತ ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ದಾತವ್ಯ ಮಿತಿ ಯದ್ದಾನಂ ದೀಯತೆ ಅನುಪಕಾರಿಣೆ ದೇಶ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಸ್ಮೃತಂ. ಯಾವ ದಾನ ದೇಶ, ಕಾಲ ಮತ್ತು ಪಾತ್ರ ನೋಡಿ ಕೊಡ್ತಾರಲ್ಲ, ಆ ದಾನ ಎಲ್ಲ ದಾನಕ್ಕಿಂತ ಶ್ರೇಷ್ಠ ದಾನ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತಿನ ಏನ ನಮ್ಮ ಸಂತೋಷಿಯವರು ದಾನವನ್ನು ಕೆಲಸ ಮಾಡ್ತಾ ಇದ್ದಾರಲ್ಲ, ಇದು ಅತ್ಯಂತ ಶ್ರೇಷ್ಠವಾಗಿರುವಂತ ದಾನ. ಯಾರಿಗೆ ಬೇಕಾಗಿದೆ, ಯಾಕೆಂದ್ರೆ ಮಳೆ ಸಮುದ್ರದ ಮೇಲೆ ಬಿದ್ರೆ ಅದು ಏನೋ ಅಷ್ಟೊಂದು ಮಹತ್ವವಾಗಿರಲ್ಲ. ಅದೇ ಯಾವ ಬಡವರ ರೈತರ ಒಂದು ಭೂಮಿಯಲ್ಲಿ ಮಳೆ ಬಿದ್ರೆ ಅದು ಅಮೃತ, ಒಂದು ಹನಿ ಕೂಡ ಅಮೃತ ಇದ್ದಂಗ ಆಗ್ತದ. ಅದೇ ತರ ಯಾರು ದೊಡ್ಡ ಶ್ರೀಮಂತ ಅದಾರಲ್ಲ, ಪ್ರತಿದಿನ ಒಳ್ಳೆ ಪಂಚಾಮೃತವನ್ನ ಊಟ ಮಾಡ್ತಾರ, ಅವ್ರಿಗೆ ಪಂಚಾಮೃತ ಕೊಟ್ಟಿದ್ರು ಕೂಡ ಅದು ಅಷ್ಟೊಂದು ಉಪಯೋಗ ಆಗಲ್ಲ. ಅದೇ ತರ ಹೊಟ್ಟೆ ಹಸುವಾದವನಿಗೆ ಒಂದು ತುತ್ತು ಅನ್ನ ಕೊಟ್ಟರು ಕೂಡ ಅದು ಅಮೃತದ ಸಮಾನ ಆಗ್ತದ. ಹಾಗಾಗಿ ಹೆಸರಲ್ಲೇ ಸಂತೋಷಿಯವರು ಖಂಡಿತವಾಗಿ ಈ ಕೆಲಸ ಕೇವಲ ಇಲ್ಲಿ ಸಲ್ಲಿದರೆ ಅಲ್ಲಿ ಸಲ್ಲುವರಯ್ಯ ಅಂದ ಹಾಗೆ ಖಂಡಿತವಾಗಿ ಇದು ಮಹತ್ವ ಪುಣ್ಯದ ಕೆಲಸ. ಯಾರು ತಗೊಳ್ತಾ ಇದಾರ ಅವ್ರದ್ದು ಜೀವನದ ಕಲ್ಯಾಣ, ಯಾರು ಕೊಡ್ತಾ ಇದ್ದಾರೆ ಅವ್ರದ್ದು ಕಲ್ಯಾಣ, ಯಾರು ನೋಡ್ತಾ ಇದ್ದಾರೆ ಅವ್ರದ್ದು ಕಲ್ಯಾಣ ಅಂತ ಹೇಳಿ ಇದು ಖಡಾಖಂಡಿತವಾಗಿ ಶಾಸ್ತ್ರದ ಮಾತು. ದೀಯತೆ ಚ ಅನುಪಕಾರಣೆ ದಾತವ್ಯ ಮಿತಿಯ ದಾನಂ ದೇಶ ಕಾಲೇ ಚ ಪಾತ್ರೇ ಚ ತದ್ದಾನಂ ಸಾತ್ವಿಕಂ ಶ್ರತಂ. ಏನಿಲ್ಲ, ಎಷ್ಟೋ ಬೋರ್ಗಳು, ಎಷ್ಟೋ ಬಡವರಿಗೆ ಅನ್ನದಾನ, ಇವತ್ತು ಅಠೋ ಎಷ್ಟೋ ಸ್ವಾಮೀಜಿಗಳಿಗೆ ಒಂದು 10 ವರ್ಷ ಹಿಂದೆ ಎಷ್ಟೋ ಸ್ವಾಮೀಜಿಯವರಿಗೆ ಕಾರ್ ಕೊಟ್ಟಿರುವಂತ ಒಂದು ಉದಾಹರಣೆ ಕೂಡ ಇದೆ. ಹಾಗಾಗಿ ನಮ್ಮ ಭಾಗ್ಯ ಸಂತೋಷಿಯವರು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳಿ. ಯಾಕೆಂದ್ರೆ ಅತ್ಯಂತ ಕಠಿಣವಾಗಿರುವಂತ ಎರಡು ಇದದಾವೆ. ತಗೊಳ್ಳುವಂಥದ್ದು ಬಹಳಷ್ಟು ಈಸಿ ತಗೊಳ್ಳೋದು, ಆದ್ರೆ ಕೊಡೋದು ಅತ್ಯಂತ ಕಠಿಣವಾಗಿರುವಂತದ್ದು ಕೊಡೋದು, ಅದು ಕೂಡ ಧನ ಕೊಡೋದು.
ಯಾಕೆಂದ್ರೆ ಅದು ವಾಪಸ್ ಬರಲ್ಲ. ವಿದ್ಯಾ ಕೊಟ್ರೆ ಅದು ಮತ್ತೆ ಬರ್ತಾ ಇರ್ತದ. ಧನ ಕೊಟ್ಟಿದ್ದು 100 ರೂಪಾಯಿ ಇದ್ರೆ ಅದು 1 ರೂಪಾಯಿ ಕೊಟ್ಟರು ಕೂಡ 99 ರೂಪಾಯಿ ಉಳಿತದ. ಹಾಗಾಗಿ ದಾನ ಮಾಡೋದು ಎಲ್ಲ ಒಂದು ದಾನಗಳಲ್ಲಿ ಅತ್ಯಂತ ಕಠಿಣವಾಗಿರುವಂತ ಇದು, ಕಠಿಣವಾಗಿರುವಂತ ದಾನ ಇದು. ಯಾಕೆಂದ್ರೆ ವಾಪಸ್ ಬರಲ್ಲ. ಹಾಗಾಗಿ ಅಂತ ದಾನಿಗಳು, ಅಂತ ವೀರರು ನಮ್ಮ ಕರ್ನಾಟಕದ ಕರ್ಣ ಅಂತ ಹೇಳ್ತಾ ಇದ್ರು ನಮ್ಮ ಸ್ವಾಮೀಜಿ. ಖಂಡಿತವಾಗಿ ನಾನು ಕೂಡ ಇದಕ್ಕೆ ಒಪ್ತೇನೆ. ನಮ್ಮ ಕರ್ನಾಟಕದ ಕರ್ಣ ಸೂರ್ದೈವಂತ, ಎಲ್ಲಾ ಧರ್ಮೀಯರಿಗೆ ಪ್ರೀತಿ ಮಾಡುವಂತ, ಎಲ್ಲಾ ಗುರುಗಳಿಗೆ. ಕೇವಲ ನಾನು ಮರಾಠ ಇದ್ರು ನಾನು ಒಬ್ಬನೇ ಗುರುಗಳಲ್ಲ ಅವರಿಗೆ, ಇವರೆಲ್ಲರೂ ಕೂಡ ಗುರುಗಳವರಿಗೆ. ಇದು ನಿಜವಾಗಿರುವಂತ ಶಿಷ್ಯನ ಲಕ್ಷಣ. ಹಾಗಾಗಿ ಆ ಪರಮಾತ್ಮ ಅವರಿಗೆ ಮತ್ತಷ್ಟು ಒಳ್ಳೆ ಕೆಲಸ ಮಾಡುವಂತ ಉದಾರತೆ, ಒಳ್ಳೆ ಆಯುಷ್ಯ, ಗೌರವವನ್ನು ಕೊಡ್ಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹರಿ ಓಂ.